Hey guys, welcome back to new vlog. ಇವತ್ತಿಂದ ಇಷ್ಟು ದಿನ ಮಜಾ ಎಲ್ಲ ಮಾಡಿದ್ದಾಯ್ತು ಗೈಸ್. ಇವತ್ತಿಂದ ಕಾಲೇಜು ಶುರು. ನಮ್ಮಮ್ಮ ಈಗ ಟಿಫನ್ನು ಮಾಡಿಲ್ಲ ಗೈಸ್. ಟಿಫನ್ ಮಾಡಿದ್ರಂತೆ, ಅದೇನೋ ವಿಷಲ್ ಏನೋ ಹೊಡಿಲಿಲ್ವಂತೆ. ಅದೇನು ಸೀನ್ ಅಂತ ಆಮೇಲೆ ನಾನು ನಿಮ್ಗೆ ಹೇಳ್ತೀನಿ. ಇವಾಗ ಹಾಲು ಮಾಡಿಕೊಟ್ಟವ್ರೆ, ಒಂದು ಗ್ಲಾಸ್ ಈಗ ಹಾಲು ಕುಡಿಯೋಣ. ಟಿ ವಿ ಪಪ್ಪ ಇವತ್ತಾ? ಹಾಂ ಗೈಸ್, ನಮ್ಮಮ್ಮ ತಿಂಡಿ ಬಿಸಿಬೇಳೆ ಭಾತೇನೋ ಮಾಡಿದ್ರಂತೆ. ಅದೇನೋ ಕುಕ್ಕರಲ್ಲಿ ವಿಷಲ್ ಹೊಡಿಲಿಲ್ಲ ಅಂತ ಬೇರೆ ಕುಕ್ಕರ್ಗೆ ಹಾಕಿದ್ರಂತ ಆಮೇಲೆ. ಅದಕ್ಕೆ ಇನ್ನ ಟಿಫನ್ ರೆಡಿ ಆಗಿಲ್ಲ. ಈಗ ಒಂಬತ್ತು ಗಂಟೆ ಹಂಗೆ ಕ್ಲಾಸ್ ಇರೋದು, ಇನ್ನೇನು ಒಂದು ಹತ್ತು ನಿಮಿಷ ಇದೆ. ಅಲ್ಲ, ಹತ್ತು ನಿಮಿಷ ಅಲ್ಲ, ಇನ್ನೂ ಒಂದು ಅರ್ಧ ಗಂಟೆ ಇದೆ.
ಎಷ್ಟು ಗಂಟೆಗೆ ಬಿಡೋದು ಮನೆ?
ಐದು.
ಊಟಕ್ಕೆ ಊಟಕ್ಕೆ ಹೌದಾ?
ಊಟಕ್ಕೆ ಮಾಮೂಲಿ ಒಂದು. ಹ್ಞೂ.
ಅಲ್ಲ, ಈಗ ಮತ್ತೆ ಹನ್ನೊಂದು ಗಂಟೆಗೆ ಬರ್ತಾನೆ.
ಅದೇ ಡೈರೆಕ್ಟ್ ಊಟಕ್ಕೆ ಬರ್ತೀನಿ ಬಿಡು. ಊಟಕ್ಕೆ
ಹನ್ನೊಂದು ಗಂಟೆಗೆ ತಿಂಡಿ ಬಂದ್ ಮಾಡ್ಕೊಂಡು ಹೋಗವ.
ಅರ್ಧ ಗಂಟೆ ಇರ್ತದೆ, ಹತ್ತುವರೆಯಿಂದ ಹನ್ನೊಂದು. ನೋಡ್ತೀನಿ, ಆದರೆ ಬರ್ತೀನಿ, ಇಲ್ಲಾಂದರೆ ಕೋಲ್ಡ್ ಸ್ಟಾರ್ಟ್ ಕೋಲ್ಡ್ ಸ್ಟಾರ್ಟ್ ಮಾಡೋಣ. ಗೈಸ್, ಪಾರ್ಕಿಂಗಿಗೆ ಬಂದಾಯ್ತು. ಗಾಡಿನ ಇಲ್ಲಿ ಪಾರ್ಕ್ ಮಾಡಿದ್ದೀನಿ. ಇದು ವೈಟ್ ಹಿಮಾಲಯನು, ಇನ್ನು ನೋಡಿ ಇಲ್ಲಿ ಬ್ಲ್ಯಾಕ್ ಹಿಮಾಲಯನು. ಅರೆ, ಇದು ಟ್ಯೂಬ್ ಟೈರ್ಸು, ಇದು ಟ್ಯೂಬ್ಲೆಸ್ಸು. ಹೋಗೋಣ ಕ್ಲಾಸಿಗೆ? ಹಾ, ಚಲೋ. ಗೈಸ್, ಇವಾಗ ಒಂದು ಅರ್ಧ ಗಂಟೆ ಬ್ರೇಕ್ ಇತ್ತು. ನಾನು ಕಾಫಿ ಕುಡಿಯೋಣ ಅಂತ ಈಗ ಇಲ್ಲ ಸ್ಫೂರ್ತಿ ಕಾಫಿ ಕಡೆಗೆ ಬಂದಿದ್ದೀವಿ ಗೈಸ್. ಏ ಬ್ರೋ, ಅಲ್ಲೇ ನಿಲ್ಸಿದೀವಿ ಗಾಡಿಗಳನ್ನ. ಗೈಸ್, ಒಂದ್ ಲೋಟ ಇಟ್ಕೊಳಕ್ ಅಳ್ತವನ್ ಗುರು, ಕ್ಯಾಟ್ ವಾಕ್ ಮಾಡ್ತಾವನಂತೆ ಬಿಡು. ಗೈಸ್, ಮನೆಗೆ ಬಂದೆ ಗೈಸ್, ಲಂಚಿಗಂತ ಮನೆಗೆ ಬಂದೆ. ಮತ್ತೆ ಈಗ ಕಾಲೇಜಿಗೆ ಹೋಗ್ಬೇಕು. ಈಗ ಟೈಮ್ ಈಗ ಒಂದೂವರೆ ಆಗೈತೆ. ಮತ್ತೆ ಎರಡು ಗಂಟೆಗೆ ಕಾಲೇಜು. ಬೆಳಗ್ಗೆ ನಮ್ಮಮ್ಮ ಬಿಸಿ ಬೇಳೆ ಬಾತ್ ರೆಡಿ ಮಾಡಿದ್ರಲ್ಲ, ಅದೇ ಇವಾಗ ಲಂಚ್ ಗೈಸ್. ಬೆಳಗ್ಗೆ ಟಿಫನು ಮಾಡಿರ್ಲಿಲ್ಲ. ನಮ್ಮಮ್ಮ ನಂಗೆ ಫೋನ್ ಮಾಡು ಕರೀಲಿಲ್ಲ ಬಾ ಟಿಫನಿಗೆ ಅಂತ.
ನೀನು ಹೇಳು ಹೋದಲ್ಲ ಬಿಡಮ್ಮ, ಮಧ್ಯಾಹ್ನನೇ ಬರ್ತೀನಿ ಅಂತ.
ಏನಂತ?
ನಾನು ಏನು ಮಾಡಿದೆ?
ಓ, ಹೇಳಿದ್ನಾ?
ಹ್ಞೂ, ಇವಾಗ ಫೋನ್ ಮಾಡುವೆ ಹನ್ನೊಂದು ಗಂಟೆಗೆ.
ಬಿಸಿ ಆಯ್ತಾ?
ಹ್ಞೂ, ಸ್ವಲ್ಪ ಬಿಸಿ ಐತೆ.
ಇದು ಬೂಂದಿ ಖಾರ ಇಲ್ವಾ? ಗೈಸ್, ಈಗ ರೀಸೆಂಟಾಗಿ ನಾನು ನಿಮಗೆ ಹೇಳಿದ್ದೆ ನಮ್ಮ ಮನೆ ಟಿ ವಿ ವರ್ಕ್ ಆಗ್ತಿಲ್ಲ ಅಂತ.
ಬನ್ನಿ ಮೇಡಮ್. ಈಗ ಹಳೆ ಬಾಕ್ಸ್ ಇದೆಯಾ?
ಅದಕ್ಕೆ ನಮ್ಮಪ್ಪ ರೀಪ್ಲೇಸ್ಮೆಂಟಿಗೆ ಹಾಕಿದರು.
ಈ ಟಿವಿ ಬಾಕ್ಸ್ ಇದೆಯಾ ಏನಾದ್ರು? ಇಲ್ಲಲ್ಲ.
ಸರ್, ಇದು ಒರಿಜಿನಲ್ ಪೀಸ ಸರ್, ಇದು ಕಂಪ್ನಿಯಿಂದಲೇ ಬಂದಿರೋದು?
ಕಂಪ್ನಿಯಿಂದ ಇನ್ವಾಯ್ಸೇ ಬಂದಿದೆ.
ಹೌದಾ?
ಸೋನಿಯಿಂದಲೇ ಇನ್ವಾಯ್ಸ್ ನಿಮ್ಮ ಹೆಸರಿಗೆ ಬಂದಿರೋದು.
ಹೌದಾ? ಎಲ್ಲ ಎಲ್ಲ ಡಿಸ್ಕನೆಕ್ಟ್ ಮಾಡಿದ್ರಾ?
ಡೈರೆಕ್ಟ್ ಕಂಪ್
ಏನು ಡಿಸ್ಕನೆಕ್ಟ್ ಮಾಡಿಲ್ಲ ನಾವು. ಇದಕ್ಕೆ ಟೇಪ್ ಗೀಪ್ ಏನಾದ್ರು ಬರಲ್ವಾ ಸರ್ ಇದಕ್ಕೆ?
ಟೇಪ್ ಬರಲ್ಲ, ಅದೇ ಥರ ಟ್ಯಾಗ್ ಬರೋದು ಈಗ.
ಆ ಎಲ್ಲ ಟೇಪ್ಗೆ ಟೇಪ್ ಎಲ್ಲ ಹಾಕಿ ಬರಲ್ವಾ?
ಈ ಟ್ಯಾಗ್ ಬರೋದು ಎಲ್ಲ ಟಿವಿ ಎಲ್ಲ ಶೋ ಟೇಪ್ ಬರಲ್ಲ ಈಗ ಯಾವುದಕ್ಕೂ.
ಹೌದಾ? ಎಷ್ಟು ಜನ ಇದ್ದೀರಾ ಸರ್ ಒಟ್ಟು ನಿಮ್ಮ ಕಂಪ್ನಿಯಿಂದ ಇಲ್ಲಿ?
ಹುಡುಗರು ಇಬ್ರಿದ್ದಾರೆ.
ಎಲ್ಲ ಮಂಗಳೂರವರೇ ಇರೋದಲ್ಲ.
ಎಲ್ಲ ಎಲ್ಲ ಮಂಗಳೂರವ್ರೆ.
ಏನು ಅಲ್ಲಿ ಅಲ್ಲೂ ಮಂಗಳೂರವರೇ ಇರೋದಲ್ಲ ಇಲ್ಲಿ ಇದರಲ್ಲಿ?
ಎಲ್ಲಿ? ಹಾ, ಅಲ್ಲ, ಹೌದು ಸರ್, ಅಲ್ಲೂ ಮಂಗಳೂರವ್ರೆ.
ಅಲ್ಲ, ಹೊಸ ಪೀಸ್ ತಾನೇ ಕಳಿಸ್ತಾ ಇರೋದು ಎಕ್ಸ್ಚೇಂಜ್?
ಹಂಡ್ರೆಡ್ ಪರ್ಸೆಂಟ್
ಹೌದಾ? ಅಲ್ಲ,
ಕಂಪ್ನಿಯಿಂದ ಇನ್ವಾಯ್ಸ್ ಬರುತ್ತೆ ನಿಮಗೆ. ಸೊ ಇನ್ವಾಯ್ಸ್ ಸಪ್ರೇಟ್ ನಾವು ಬೇರೆ ಆ ಥರ ಕಂಪ್ನಿ ಹೆಸರಿಗೆ ಜನರೇಟ್ ಮಾಡೋಕ್ಕಾಗಲ್ಲ.
ಹ್ಞೂ, ಇಲ್ಲಿ ಬರ್ಬೇಕಾದ್ರೆ ಏನಾರ ಗೋಲ್ಮಾಲ್ ಮಾಡೋದಕ್ಕೆ ಏನಿರಲ್ಲ?
ಅದರಲ್ಲಿ ಸೀರಿಯಲ್ ನಂಬರ್ ಮೆನ್ಷನ್ ಆಗಿರುತ್ತೆ ನೋಡಿ ಇನ್ವಾಯ್ಸಲ್ಲಿ.
ಹೌದಾ?
ಈಗ ರೋಹಿತ್ ಅವ್ರೆ, ನಾನು ಕೇಳೋದು ಏನು ಸರ್, ಈಗ ಇದಾಯ್ತು, ಈಗ ಮೂರು ವರ್ಷ ಆಯ್ತು ದುಡ್ಡು ಕೊಟ್ಟು ನಾ ತಂದು ಆಯ್ತಾ.
ಹಾಂ ಹಾಂ ಸರ್, ಇಲ್ಲಿ. ಹಾಂ, ಹೌದು ಹೌದು ಹೌದು.
ಈಗ ನೆಕ್ಸ್ಟ್ ಇದು ಈ ಥರ ಅದೇ ಥರ ಆದರೆ ಏನು ಮಾಡೋದು ಅಂತ. ಹಾಂ, ಈಗ ನೆಕ್ಸ್ಟ್ ಏನೋ ಎರಡು ವರ್ಷ ಮೂರು ವರ್ಷಕ್ಕೆ ಇದು ಅದೇ ಥರ ಸಮಸ್ಯೆ ಆದರೆ ಯಾ ಯಾವ ಥರ ಅದು ಏನು ಮಾಡೋದು?
ಆಗಲ್ಲ. ಅಲ್ಲ, ಅವಾಗಾದ್ರೆ ಕಂಪ್ನಿಯವರಿಗೂ ನಿಮಗೆ ನಿಮ್ಮ ನಂಬರ್ ಹಾಕಿದ ತಕ್ಷಣ ಮುಂಚೆ ಯಾವ ಟಿವಿ ಇತ್ತು, ಯಾವ ಥರ ಪ್ರೊಸೀಜರ್ ಆಗಿತ್ತು, ಎಲ್ಲ ಡೀಟೇಲ್ ಬರುತ್ತಲ್ಲ.
ಹಾಂ. ಹ್ಞೂ ಹ್ಞೂ.
ಆಗ ನೀವು ಕಂಪ್ನಿ ಜೊತೆ ಬೇಕಾದ್ರೆ ಫೈಟ್ ಮಾಡ್ಬೋದು. ಆಗಲೇ ಆ ಥರ ಆದರೆ ನಮ್ದು ಆಲ್ರೆಡಿ ಒಂದು ಮುಂಚಿನ ಹೈಯರ್ ಎಂಡ್ ಟಿವಿ ತಗೊಂಡೆ, ಈಗ ಮತ್ತೆ ಈ ಥರ ಆಗಿದೆ ಅಂತ ಹೇಳ್ಬಿಟ್ಟು.
ಹಾಂ
ಅಲ್ಲ,
ಹಾಂ ಹಾಂ ಹಾಂ. ನಿಮ್ಮ ರೆಸ್ಪಾನ್ಸ್ ಯಾವ ಥರ ಇರುತ್ತೆ?
ಇನ್ನು ಡೀಟೇಲ್ ಇರುತ್ತಲ್ಲ ಸರ್. ಈಗ ನಿಮ್ಮ ಕಾಂಟ್ಯಾಕ್ಟ್ ನಂಬರ್ ಹಾಕಿದ ತಕ್ಷಣ ನಿಮ್ದು ಪ್ರೊಸೀಜರ್ ಆಗಿರೋದೆಲ್ಲ ಗೊತ್ತಾಯ್ತಲ್ಲ ಅಲ್ಲಿ.
ಹ್ಞೂ. ಸ್ಲಿಮ್ ಇದೆ ಅಲ್ಲ, ಆಯಿತು. ಅದು ಇದಕ್ಕಿಂತ ಇದು ಸ್ಲಿಮ್ ಇದೆ.
ಇದು design almost mini O L mini L E D ಅಂತ ಬರುತ್ತೆ. ಓ ಎಲ್ ಇ ಡಿ ಕ್ಲಾರಿಟಿ ನಿಮಗೆ.
ಹೌದಾ?
ಸರ್, ನಾನು ಹೇಳೋದಿದ್ದು ಇವಾಗ ನಮ್ದು ಇವಾಗ ರಿ ಇದು ರಿಟರ್ನ್ ಹಾಕ್ತಾ ಇದೀವಲ್ಲ, ರಿಟರ್ನ್ ಹಾಕಿದ್ದಿದ್ದು ಇನ್ನೊಬ್ರಿಗೆ ರಿಪೇರಿನೇ ಮಾಡಿ ಕಳ್ಸೋದಲ್ವಾ?
ಕ್ಲಾರಿಟಿನೂ ಅಷ್ಟೇ. ಹಾಂ ಹಾಂ. ಇದು ಇದು ರಿಟರ್ನ್ ಆಗಿ ನಾವು ರಿಪೇರ್ ಆಗಲ್ಲ, ಇದು ರಿಪೇರ್ ಆಗಲ್ಲ ಅಂತ ಹೇಳ್ಬಿಟ್ಟೆ ಮಾಡ್ಸಿರೋದು ಈಗ.
ಹಾಂ. ಅಲ್ಲ, ಬರೀ ಇದು ಸ್ಕ್ರೀನ್ ಅಲ್ವಾ ಹೋಗಿದ್ದು?
ಹೌದು, ಸ್ಕ್ರೀನ್ ಮತ್ತೆ ಹೊಸ ಸ್ಕ್ರೀನ್ ಹೊಸದಾಕಿದ್ರೆ ಆ ರೇಟಿಗೆ ಮಾರಕ್ಕಾಗಲ್ಲ ಅವರು.
ಸ್ಕ್ರೀನ್ ಚೇಂಜ್ ಮಾಡಿ ಬೇರೆ.
ಅದು ಬಿ ಟೈಪ್ ಅಂತ ಬರುತ್ತೆ ಟಿವಿ ಎಲ್ಲ.
ಅಲ್ಲ, ನಾನು ಯಾಕಂದ್ರೆ ಇದೇನಾರ ಅದೇ ತರ ಮಾಡಿ ಕಳ್ಸಿರ್ತಾರ ಅನ್ನಂಗೆ.
ಹಂಗೆಲ್ಲ ಮಾಡೋಕ್ಕಾಗಲ್ಲ. ಅದನ್ನು ಹೊಸ ಮಾಡಲ್ಲ ಇವೆಲ್ಲ ಎಕ್ಸ್ ಆರ್ ಏಯ್ಟಿ ಆ ಥರ ಮಾಡೋಕ್ಕಾಗಲ್ಲ. ನಾವು ಆ ಥರ ಎಕ್ಸ್ಚೇಂಜ್ ತುಂಬ ಬೇಕಾದ ಕಸ್ಟಮರ್ ತುಂಬ ಮಾಡಿದ್ದೀವಿ. ಆ ಥರ ಮಾಡೋಕ್ಕಾಗಲ್ಲ ಕಂಪ್ನಿಯಲ್ಲಿ.
ಇವಾಗ ಬ್ರೋ, ಹಳೆ ಮಾಡಲ್ ಇದು ನಮ್ದಿತ್ತಲ್ಲ ಈ ಟಿ ವಿಗೂ ಮತ್ತು ಇದಕ್ಕೂ ಏನು ಡಿಫ್ರೆನ್ಸು?
ಇದು ಮಿನಿ ಎಲ್ ಇ ಡಿ, ಅದು ಫುಲ್ ಏರ ಬ್ಯಾಕ್ ಲೈಟ್ ಬಂದಿರೋದು ಕ್ಲಾರಿಟಿಲಿ.
ಹಾಂ ಹಾಂ
ಹಂಗಾಗಿ ಇದು ಕಂಪ್ಲೀಟ್ ಇದು ಬ್ಯಾಕ್ ಇದು ನೋಡಿ, ನಿಮಗೆ ಪೋರ್ಷನ್ ಯಾವ ಪೋರ್ಷನ್ ಆನ್ ಆಗಬೇಕು ಆ ಪೋರ್ಷನ್ ಮಾತ್ರ. ಇನ್ನು ಫುಲ್ ಬ್ಲ್ಯಾಕ್ ಇದೆ ನೋಡಿ.
ಹಾಂ ಹಾಂ ಬ್ರೈಡ್, ಓಕೆ ಓಕೆ.
ಅದ್ರಲ್ಲಿ ಹಂಗಲ್ಲ, ಅದ್ರಲ್ಲಿ ಬ್ರೈಟ್ನೆಸ್ ಫೋಕಸ್ ಜಾಸ್ತಿ ಇತ್ತು. ಹೌದು,
ಇದ್ಯಾವ್ದು ಇದು? ಓ ಎಲ್ ಇ ಡಿ ಅಂತನಾ?
ಓ ಎಲ್ ಇ ಡಿ ಇನ್ನೊಂದು ಬರುತ್ತೆ, ಮಿನಿ ಎಲ್ ಇ ಡಿ ಅಂತ ಬರುತ್ತೆ ಇದು.
ಪ್ರೆಸೆಂಟ್ ಇದು ಒರಿಜಿನಲ್ ಪ್ರೈಸ್ ಎಷ್ಟಿದೆ ಇಲ್ಲಿ ಹಾಸನಲ್ಲಿ?
ಹಾಸನದಲ್ಲಿ ಒಂದೇನೋ ಸೇಲ್ ಆಗಿದೆ ಅಷ್ಟೇ ಇದು.
ಹೌದಾ?
ಚೆನ್ನಾಗಿದೆ ಬಿಡಿ, ತುಂಬ ಚೆನ್ನಾಗಿದೆ.
ಹೌದು,
ಗೈಸ್, ಇದು ಟಿ ವಿದು ಇದ್ರದ್ದು ಫೀಚರ್ಸ್ ಅನ್ಸುತ್ತೆ ಇದೆಲ್ಲ ಇರೋದು.
ಡಿವೈಸ್ ಅಂತ ಬರುತ್ತೆ. ಡಿವೈಸ್ ಓಕೆ ಮಾಡಿದ ತಕ್ಷಣ, ಡಿವೈಸ್ ಫಿಕ್ಸ್ ಮಾಡಿದ ತಕ್ಷಣ ಮಾಡಲ್ ಬರುತ್ತೆ, ಎಕ್ಸ್
ನೋಡಿ ಇಲ್ಲಿ, ಇದು ಮಾಡಲ್ ನೇಮು ಎಕ್ಸ್ ಆರ್ ಏಯ್ಟ್ ಅಂತ. ಸ್ಲಿಮ್ ಒನ್ ಸ್ಲೇಟ್ ಅಂದರೆ ಮೋಸ್ಟ್ಲಿ ಫುಲ್ ಎಡ್ಜ್ ಕವರ್ ಆಗಿದೆ ಅಂತ. ಹಳೆ ಟಿ ವಿಗಿಂತ ಇದು ಆ್ಯಕ್ಚುಲಿ ಸ್ವಲ್ಪ ಇನ್ನೂ ಡಿಸ್ಪ್ಲೇ ಜೊತೆ ಫುಲ್ ಸ್ಲಿಮ್ ಐತೆ.
ಹಾ, ಮೊಬೈಲ್
ಹ್ಞೂ, ಫುಲ್ ಸ್ಲಿಮ್ ಇದೆ. ಈ ಟಿ ವಿದು ಸ್ವಲ್ಪ ತಿಕ್ನೆಸ್ ಸ್ವಲ್ಪ ಜಾಸ್ತಿ ಇದೆ ಅದಕ್ಕೆ ಕಂಪೇರ್ ಮಾಡಿದ್ರೆ. ಸರ್, ಅದು ನೀವು ಏನೋ ಹೇಳಿದ್ರಲ್ಲ, ಏನದು ಅದು ಸೋನಿ
ಬ್ರಾವಿಯಾ ಕೋರ್ ಆ್ಯಪ್ ಇಲ್ಲಿ ಇದರಲ್ಲಿ ಸೋನಿ ಪಿಕ್ಚರ್ ಕೋರ್ ಅಂತ ಇದೆಯಲ್ಲ, I Max ಮೂವಿಲಿ ಬರ್ತಾ ಇರೋದು.
ಹಾಂ ಹಾಂ
I Max clarity ನಿಮಗೆ. So sixty M B P S ಸ್ಪೀಡಲ್ಲಿ run ಆಗ್ತಿರೋದು, ಬಟ್ ಹೈ ಪ್ಯೂರ್ ಕ್ಲಾರಿಟಿ ಬರುತ್ತೆ ನಿಮಗೆ.
ಹಾಂ ಹಾಂ ಹಾಂ. ಗೈಸ್, ಟಿ ವಿ ಎಲ್ಲ ಫಿಟ್ ಮಾಡಿದ್ರು, ಹೊಸ ಟಿ ವಿ ಫಿಟ್ ಮಾಡಿದ್ರು. ಈಗ ಹಳೆ ಟಿ ವಿನ ಬಾಕ್ಸಿಗೆ ಹಾಕೊಂಡು ರಿಟರ್ನ್ ತಗೊಂಡು ಹೋಗ್ತವ್ರೆ ಗೈಸ್. ಗೈಸ್, ಅಂತೂ ಫೈನಲ್ ಆಗಿ ಹೊಸ ಟಿವಿ ಫಿಕ್ಸ್ ಆಯ್ತು ಗೈಸ್. ನೋಡಿ ಇಲ್ಲಿ, ಆಕ್ಚುಲಿ ಕ್ಲಾರಿಟಿ ಅದು ಕ್ಲೀನಾಗಿ ಗೊತ್ತಾಗ್ತೈತೆ. ಹಳೆ ಟಿವಿಲಿ ನನ್ನ ಬ್ಲಾಗ್ಸ್ ಎಲ್ಲ ನೋಡ್ತಿರ್ಬೇಕಿದ್ರೆ ಮತ್ತೆ ಇದ ಇದು ಈ ಹೊಸ ಟಿವಿಲಿ ನನ್ನ ಬ್ಲಾಗ್ಸ್ ನೋಡ್ತಿರ್ಬೇಕಾದ್ರೆ ಆ ಕ್ಲಾರಿಟಿ ಕ್ಲೀನಾಗಿ ಗೊತ್ತಾಗ್ತೈತೆ. ಹೆಂಗನ್ಸ್ತು ಪಾಪ ಹೊಸ ಟಿವಿ
ಕ್ಲಿಯಾರಿಟಿ ಸೂಪರ್ ಆಗಿದೆ ಮಾರ್ರೆ.
ಅಲ್ವಾ?
ಓ,
ಅಲ್ಲ, ಇವಾಗ ವ್ಯೂವರ್ಸಿಗೆ ಡೌಟ್ ಇರ್ತದೆ ಈಗ, ಪ್ರೊಸೀಜರ್ ಹೆಂಗಾಯ್ತು, ನಿಮ್ಮ ಹಳೆ ಟಿವಿ ಕೊಟ್ಟು ಈಗ ಹೊಸ ಟಿವಿ ತಗೊಂಡ್ರಲ್ಲ, ಅದ್ರ ಪ್ರೊಸೀಜರ್.
ಹ್ಞೂ ಪ್ರೊಸೀಜರ್ ಅಂತ ಅಂದರೆ ಮಗನೇ, ಈಗ ಹಳೆ ಟಿ ವಿ ನಮ್ದು ಇದ್ದಕ್ಕಿದ್ದಂಗೆ ಅದು ಸ್ಕ್ರೀನ್ ಹೋಗಿದ್ದು ಆಯಿತಾ.
ಹ್ಮ್
ಏನು ಬೀಳ್ಸಿಲ್ಲ, ಮಾಡಿಲ್ಲ, ಏನು ಮಾಡಿಲ್ಲ, ಸಿಡ್ಲು ಹೊಡೆದಿಲ್ಲ, ಮಳೆ ಬಂದಿಲ್ಲ ಆಯಿತಾ.
ಹ್ಮ್
ಅದು ಸ್ಕ್ರೀನ್ ಹಂಗೆ ಇದಾಯಿತು.
ಹಾಂ
ಈ ಮೊಬೈಲಲ್ಲಿ ಬರುತ್ತಲ್ಲ ಇದಾಗಿ ಒಂಥರ ಬ್ಲರ್ ಥರ, ಆ ಥರ ಬರೋಕ್ಕೆ ಶುರು ಆಯಿತು.
ಅದೇ ಅದೇ ಲೈನ್ಸ್ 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 ಶುರು ಆಯಿತು. ಹಾಂ ಹಾಂ
ಆಮೇಲೆ ಇವ್ರನ್ನ ಕರೆಸಿ ನೋಡಿದ್ದಕ್ಕೆ ಅದು ಹೋಗಿದೆ ಅಂತ ಅಂದರು, ಸ್ಕ್ರೀನ್ ಹೋಗಿದೆ ಅಂತ ಅಂದರು
ಹಾಂ ನೀವು ಬಟ್ಟೆ ಬಟ್ಟೆಲ್ಲೇನೋ ಪ್ರೆಸ್ ಮಾಡಿದ್ದೀರಾ ಅಂತ ಹೇಳಿದ್ರು.
ಅಂತ ಹೇಳಿದ್ರು. ಅದು ಸುಳ್ಳದು, ಅವ್ರು ಸುಮ್ಮನೆ ಹೇಳ್ತಾ ಇದ್ರು.
ಹಾಂ ಹಾಂ
ಅವ್ರು ಹೇಳಿಲ್ವ ಈಗ ಯಾವ ಟಿ ವಿನೂ ಹಿಂಗಾಗಿಲ್ಲ, ನಿಮ್ದು ಒಬ್ರದೇ ಹಂಗಾಗಿರೋದು, ಈ ಥರ ಆಗಿದ್ದು ಅಂತ.
ಹಾಂ
ಅದೇನಾಯ್ತು ಆಮೇಲೆ ಅವ್ರನ್ನ ಕರ್ಸಿ ತೋರಿಸಿದ್ಕೆ ಅದೇ ಎಕ್ಸ್ಚೇಂಜು ಸೇಮ್ ಅದೇ ಥರ ಮಾಡಲ್ ಅಂದರೆ ಆ ಮಾಡಲಲ್ಲ, ಈಕ್ವಲ್, ಅದು ಈಕ್ವಲ್ ಅದೇ ಅಲ್ಲ, ಈಕ್ವಲ್ ಮಾಡಲ್ಗೆ ನಲ್ವತ್ತೇಳು ಸಾವಿರ ಚಿಲ್ಲರೆ ಕಟ್ಟಿ ಅಂತ ಅಂದರು, ಅದ್ರದ್ದು ಈಕ್ವಲ್ ಮಾಡಲ್ಗೆ ಆಯಿತಾ.
ಹ್ಞೂ ಹ್ಞೂ ಅದಕ್ಕಿಂತ ಅಪ್ ಅಪ್ ಅಪ್ಗ್ರೇಡೆಡ್ ಮಾಡಲ್ಲು. ಹಾಂ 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 ಸೇಮ್ ಅದೇ ಮಾಡಲ್ಲು. ಹಾಂ
ಅದೇ ಅದೇ ಮಾಡಲಲ್ಲ, ಸೇಮ್ ಮಾಡಲ್ ನಿಂತೋಗಿದೆಯಂತೆ, ಅದು ಬರ್ತಾ ಇಲ್ವಂತೀಗ.
ಹಾಂ ಹಾಂ ಹಾಂ
ನಾವು ಒಂದು ಹಳೆ ಟಿ ವಿ ಇತ್ತಲ್ಲ, ಆ ಮಾಡಲು ಬರ್ತಾ ಇಲ್ವಂತೆ. ಸೇಮ್ ಈಕ್ವಲ್ ಲೆವೆಲ್ ಮಾಡಲ್ ಹಾಂ ಒಂದು ಲಕ್ಷದ ನಲ್ವತ್ತು ಸಾವಿರ ಅದು.
ಹ್ಞೂ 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 ಗೊತ್ತಾಯ್ತು ಹೆಂಗೆ ಅಂತ. ಹ್ಞೂ ಹ್ಞೂ
ಅದಕ್ಕೆ ಅದಕ್ಕೆ ನಲ್ವತ್ತೇಳು ಸಾವಿರ ಚಿಲ್ಲರೆ ಕಟ್ಟಿ ಅಂದರು.
ಹಾಂ
ಸರಿ, ನಾನು ಸ್ವಲ್ಪ ಬೇರೆ ಥರ ವಿಚಾರಿಸಿದಾಗ ಎಷ್ಟು ಎರಡು ಲಕ್ಷದ ತೊಂಬತ್ತ ಎರಡು ಲಕ್ಷದ ತೊಂಬತ್ತೊಂಬತ್ತು ಸಾವಿರದ ಇನ್ನೂರ ನಲ್ವತ್ತು ರೂಪಾಯಿ ಇದು.
ಹ್ಞೂ
ಎರಡು ಲಕ್ಷ ತೊಂಬತ್ತೊಂಬತ್ತು ಸಾವಿರದ ಇನ್ನೂರ ನಲ್ವತ್ತು ರೂಪಾಯಿ.
ಇದು ಹ್ಞೂ
ಹಾಂ, ಇದು ಇದನ್ನ ಬೇಕಾದ್ರೆ ನೀವು ತಗೋಬೋದು ಅಂತಂದ್ರು. ಲಕ್ಷದ ಹದಿನಾರು ಸಾವಿರದ ಆರುನೂರ ಇಪ್ಪತ್ತೆರಡು ರೂಪಾಯಿ ದುಡ್ಡು ಕಟ್ತು ಎಕ್ಸ್ಚೇಂಜ್ಗೆ. ಇದ್ರ ಪ್ರೈಸ್ ಅಷ್ಟಿದೆ. ಅದು ನನಗೆ ಎಕ್ಸ್ಚೇಂಜ್ ಮಾಡ್ಬೋದು ಅಂತ ಅಮ್ಮ ಹೇಳಿದ್ದು, ನನಗೂ ಗೊತ್ತಿಲ್ಲ, ಅಮ್ಮ ಕೇಳಿದ್ದು
ಹ್ಞೂ ಹೌದಾ? ಹ್ಞೂ
ಎಕ್ಸ್ಚೇಂಜ್ ಮಾಡ್ಬೋದಾ ಅಂತೇಳಿ ಅಮ್ಮ ಅಮ್ಮ ಕೇಳಿದ್ದು.
ಅಮ್ಮ ಕೇಳಿದ್ದು.
ಹ್ಞೂ
ಇಲ್ಲ ಅಂದಿದ್ದಿದ್ರೆ ಅದಕ್ಕೆ ಹೊಸ ಡಿ
ಇಲ್ಲ, ನಾನು ಅತ್ಲಾಗೆ ಅದೇ ಬೇರೆ ಏನಾರ ಇದು ಮಾಡು ರಿಪೇರಿ ಮಾಡ್ಸೋಕೆ ಪ್ಲ್ಯಾನು.
ರಿಪೇರಿ ಮಾಡ್ಸಕ್ಕೆ ಪ್ಲಾನ್ ಮಾಡ್ತಿದ್ವಿ.
ಹೊಸ ಡಿಸ್ಪ್ಲೇ. ಗೈಸ್, ಶರತ್ ಮತ್ತೆ ದಯಾನಂದ್ ಹಂಗೆ ಈಗ ಮನೆ ಕಡೆ ಬಂದವ್ರೆ guys. Daya, I will ask you only one question. You should give only one answer. Bullet or Himalayan?
Bullet.
Luna or Bullet?
Bullet.
Bullet. R X or Bullet?
R X.
R R X or Dayanand? Guys, ಇವತ್ತು ಗುರುವಾರ ಆಗಿರೋದ್ರಿಂದ ಒಂದು ನಿಮಿಷ ಗೈಸ್, ಒಂದೇ ನಿಮಿಷ. ಒಂದೊಂದು ಟೈಮ್ ಇದು ಐಫೋನಲ್ಲಿ ಇದೇ ಪ್ರಾಬ್ಲಮು ನೋಡಿ, ಬ್ಲರ್ ಬ್ಲರ್ ಆಯ್ತಾ ಗೈಸ್. ಈಗ ಗುರುವಾರ ಆಗಿರೋದ್ರಿಂದ ಇಲ್ಲಿ ರಾಘವೇಂದ್ರ ಸ್ವಾಮಿ ಮಠ ಹತ್ರಕ್ಕೀಗ ಹೋಗ್ಬಿಟ್ಟು ಬರೋಣ ಅಂತ, ಸ್ವಾಮಿದು ದರ್ಶನ ಮಾಡ್ಕೊಂಡು ಬರೋಣ ಅಂತ. ಬನ್ನಿ, ನಿಮ್ಗೂ ದರ್ಶನ ಮಾಡಿಸ್ತೀನಿ. ಏನ್ ರಶ್ ಇದೆ ನೋಡ್ರಿ ಗೈಸ್ ಇಲ್ಲಿ. ಗೈಸ್, ಅಂತೂ ಫೈನಲ್ ಆಗಿ ಇದು ದರ್ಶನ ಎಲ್ಲ ಆಯ್ತು ಗೈಸ್. ಈ ಕಡೆ ಬಿಟ್ಟಿದ್ದೆ ಬಾ, ಯಾರು ಎತ್ತಾಕಬಾರ್ದು ಅಂತ. ಒರಿಜಿನಲ್ ಕ್ರಾಕ್ಸ್ ಬ್ರೋ, ನಿಮ್ದು ಒರಿಜಿನಲ್. ನಾನು ಏನಾರು ಹೇಳಿದ್ನಾ? ಗೈಸ್, ಹೊಸ ಟಿ ವಿ ಬಂದಾದ್ಮೇಲೆ ನಮ್ಮಪ್ಪ ನೋಡಿ ಎಂಥ ಸಾಂಗ್ ಕೇಳ್ತವ್ರೆ. ನಮ್ಮ ಅಪ್ಪನ ಫೇವ್ರೆಟ್ ಸಾಂಗ್ ಇದು. ಬೈಕನ್ನು ಆ್ಯಕ್ಚುಲಿ ಮಧ್ಯಾಹ್ನನೇ ಕಾಲೇಜಿಂದ ತಗೊಂಡು ಬಂದು ಡೈರೆಕ್ಟು ಇಲ್ಲೇ ನಿಲ್ಲಿಸ್ದೆ ಗೈಸ್. ಬನ್ನಿ ಗೈಸ್, ಈಗ ಲಾಸ್ಟ್ ವ್ಲಾಗಿಗೆ ಕಮೆಂಟ್ಗಳಿಗೆ ಈಗ ರಿಪ್ಲೈ ಕೊಡ್ತಾ ಹೋಗೋಣ. ಆ್ಯಕ್ಚುಲಿ ಲಾಸ್ಟ್ ವ್ಲಾಗಲ್ಲಿ ಸ್ವಲ್ಪ ಜನ ಮೋಸ್ಟ್ಲಿ ಫುಲ್ ವಿಡಿಯೋ ನೋಡಿಲ್ವೋ ಏನೋ, ಅದಕ್ಕೆ ಏನಂತ ಹಾಕಿದ್ದಾರೆ ಅಂದರೆ, ಬ್ರೋ ತಮ್ನೇಲು ಕರೆಕ್ಟ್ ಕರೆಕ್ಟಾಗಿ ಹಾಕು, ಸುಳ್ಳು ಸುಳ್ಳು ತಮ್ನೇಲ್ ಏನು ಹಾಕ್ಬೇಡ ಅಂತ ಎಲ್ಲ ಹಾಕಿದ್ದಾರೆ. ಆ್ಯಕ್ಚುಲಿ ನಾನು ಸುಳ್ಳು ಸುಳ್ಳು ತಮ್ನೇಲ್ ಏನು ಹಾಕ್ತಿಲ್ಲ, ಗಾಡಿ ಸ್ಟಾರ್ಟ್ ಆಗ್ತಿರ್ಲಿಲ್ಲ. ಬೇಕಾದ್ರೆ ಲಾಸ್ಟ್ ವ್ಲಾಗಿಂದು ಫುಲ್ ಕಂಪ್ಲೀಟ್ ಆಗಿ ವಿಡಿಯೋ ಚೆಕ್ ಮಾಡಿ. ನನ್ನ ಹಿಮಾಲಯನ್ ಹೊಸ ಬೈಕು ಸೆಲ್ಫ್ ತಗೋತಿರ್ಲಿಲ್ಲ, ಸೊ ಅದಕ್ಕೆ ನಾನು ತಮ್ನೇಲಲ್ಲಿ ಗಾಡಿ ಸ್ಟಾರ್ಟ್ ಆಗ್ತಿ ಆಗ್ತಿಲ್ಲ ಅಂತ ಹಾಕಿದ್ದೀನಿ. ಬಟ್ ಒಬ್ರೊಬ್ರು ಫುಲ್ ಕಂಪ್ಲೀಟ್ ಆಗಿ ವಿಡಿಯೋ ನೋಡಿಲ್ಲ ಅನ್ಸುತ್ತೆ, ಅದಕ್ಕೆ ಮೋಸ್ಟ್ಲಿ ಹಂಗೆ ಕಮೆಂಟ್ ಹಾಕಿದ್ದಾರೆ ಏನೋ ಗೈಸ್. ಇನ್ನೊಂದ್ಸಲ ಏನಾದ್ರು ವ್ಲಾಗ್ ಏನಾದ್ರು ನೋಡ್ತಿದ್ರೆ ದಯವಿಟ್ಟು ಫುಲ್ಲು ಕಮೆಂಟ್ ಫುಲ್ಲು ವಿಡಿಯೋ ನೋಡ್ಬಿಟ್ಟು ಕಮೆಂಟ್ ಮಾಡ್ರಿ guys. Bro, same problem I face on Himalayan four hundred ಅಂತ ಹಾಕಿದ್ದಾರೆ ಪ್ರಸನ್ನ ಅಂತ. ಬ್ರೋ, ಕಂಟೆಂಟ್ ವಿಡಿಯೋ ಮಾಡು ಬ್ರೋ, ಮೋಟೋ ವ್ಲಾಗಿಂಗಿಗೆ ಅಂತ ಬೈಕ್ ತಗೊಂಡು ಬರೀ ಹೋಮ್ ಟೂರ್ ಮಾಡ್ತಾ ಇದೆಯಾ? Do something that attract viewers. ಬರೀ ಪ್ರಾಬ್ಲಮ್ ವಿಡಿಯೋ ನೋಡಿ ತುಂಬಾ ಬೇಜಾರ್ ಆಗಿದೆ. ಪ್ಲಸ್ ನೀವು ಹಾಕಿರೋ ತಮ್ನೇಲ್ಗೂ ವಿಡಿಯೋಗೂ ಸಂಬಂಧ ಇಲ್ವಲ್ಲ. Take this comment as positive. Good luck for your future. Thank you bro comment ಮಾಡಿರೋದಕ್ಕೆ. Actually ಸ್ವಲ್ಪ ಜನ ಈಗ ಹೊಸದಾಗಿ ನನ್ನ ಚಾನಲ್ನ ಈಗ ವಾಚ್ ಮಾಡ್ತಾ ಮಾಡ್ತಿದ್ದೀರಾ ಗೈಸ್. ಆ್ಯಕ್ಚುಲಿ ನಾನು ಮೇಯ್ನು ಮೋಟೋ ವ್ಲಾಗರ್ ಅನ್ನೋದಕ್ಕಿಂತ ನನ್ನ ಮೇಯ್ನು ಡೈಲಿ ವ್ಲಾಗ್ಸು, ನನ್ನ ಲೈಫ್ ಸ್ಟೈಲ್ ಬಗ್ಗೆ ನಾನು ವಿಡಿಯೋ ಮಾಡ್ತಾ ಹೋಗ್ತಿದ್ದೀನಿ. ನಾನು ಇನ್ನ ಸ್ಟೂಡೆಂಟು, ಇಂಜಿನಿಯರಿಂಗ್ ಮಾಡ್ತಿರೋದು. ನಾನು ಅಂತ ಯೂಶ್ವಲಿ ಆಗಿ ಅಂತ ರೈಡು ಮತ್ತೆ ಆ ಥರ ಎಲ್ಲೂ ಹೋಗಲ್ಲ. ಹೋದ್ರೆ ಬರೀ ಫ್ರೆಂಡ್ಸ್ ಜೊತೆ ಅಲ್ಲೇ ಸಣ್ಣ ಪುಟ್ಟ, ಬರೀ ಹೆಂಗೆ ಅಂದ್ರೆ ಈ ಸಕಲೇಶ್ಪುರ, ಚಿಕ್ಕಮಗಳೂರು ಇಷ್ಟೇ ಇಷ್ಟೇ ಮ್ಯಾಕ್ಸಿಮಮ್ ನಾನು ಇದು ರೈಡ್ ಮಾಡೋದು. ಹಾಗಂತ ಈಗ ಓ ಹಂಗಾರಿ ನನ್ನ ಮಗ ರೈಡ್ ಏನೋ ಆ ಥರ ವಿಡಿಯೋ ಏನೋ ಅಪ್ಲೋಡ್ ಮಾಡಲ್ಲ ಅನ್ಕೊಂಡು ದಯವಿಟ್ಟು ಅನ್ಸಬ್ಸ್ಕ್ರೈಬ್ ಮಾಡಿಬಿಡಿ. ಜೊತೆಗೆ ನನ್ನ ವೀಡಿಯೋಸ್ಗಳನ್ನ ನೋಡೋದು ನಿಲ್ಸಕ್ಕೇನು ಹೋಗ್ಬಿಡಿ. ಡೈಲಿ ವ್ಲಾಗ್ಸ್ ನೋಡಿ, ಒಂಥರ ಚೆನ್ನಾಗಿರುತ್ತೆ, ಕಾಮಿಡಿ ಕಾಮಿಡಿ ಆಗಿರುತ್ತೆ ಫ್ಯಾಮಿಲಿ ಜೊತೆ ಎಲ್ಲ. ರೈಡ್ ಮಾಡೋಣ ಗೈಸ್. ಬ್ರೋ, ಪ್ರಾಡಕ್ಟ್ಸ್ ವಿಡಿಯೋ ಮಾಡಿ ತೋರಿಸಿ, ಎಷ್ಟಾಯ್ತು ಕಾಸ್ಟ್ ಅಂತ, ಆಮೇಲೆ ಸ್ವಲ್ಪ ಹೇರ್ ಟ್ರಿಮ್ ಮಾಡಿಸಿ ಅಂತ ಹಾಕಿದ್ದಾರೆ ಮೆಲೋಡಿ ವರ್ಡ್ ಅಂತ. Bro, bike on road price bro, I am also seeing to buy Himalayan four fifty, tell the price bro ಅಂತ ಹಾಕಿದ್ದಾರೆ. ನಾನ್ ತಗೊಂಡಿದ್ದು ಟ್ಯೂಬ್ಲೆಸ್, ಟೋಟಲ್ ಆಗಿ ಆನ್ ರೋಡ್ ನಾಲ್ಕು ಲಕ್ಷದ ಒಂದ್ ಸಾವಿರ ಆಯ್ತು guys. Bro, extra light focus video ಮಾಡಿ. ಓಕೆ, ಗಗನ್ ಅನ್ನೋರು ಹಾಕಿರೋದು. ಮೋಟೋ ವ್ಲಾಗ್ಸ್ ಮಾಡು ಮಾರಾಯ, ಮನೆ ಬಿಟ್ಟು ಹೊರಗಡೆ ಹೋಗೋ ವ್ಲಾಗ್ಸ್ ಮಾಡು ಅಭಿ ಅಂತ ಹಾಕಿರೋದು. ಹೋಮ್ ಟೂರ್ ಮಾಡು ಬ್ರೋ ಅಂತ ಒಂದು ಇಬ್ರು ಜನ ಕೇಳಿದ್ದಾರೆ. ಆ್ಯಕ್ಚುಲಿ ಹೋಮ್ ಟೂರ್ ಆಲ್ರೆಡಿ ನಾನು ಮಾಡಿದ್ದೀನಿ ಗೈಸ್, ನನ್ನ ಚಾನಲಲ್ಲಿ ಹೋಗಿ ಚೆಕ್ ಮಾಡಿ, ಹೋಮ್ ಟೂರ್ ಅಂತಾನೆ ಇದೆ. What is your age? ನಾನಿನ್ನ ಚಿಕ್ಕ ಹುಡುಗ ಗೈಸ್. ನಂದು actually D O B two thousand five ಅಲ್ಲಿ ನಾನು ಹುಟ್ಟಿರೋದು. ಈಗ ಜಸ್ಟ್ ಟ್ವೆಂಟಿಗೆ ಬಂದಿದ್ದೀನಿ. ಈಗ ಜಸ್ಟ್ ಅಂದ್ರೆ ಈಗ ಜಾನ್ ಸೆವೆಂಟೀನ್ ಅಲ್ಲಿ ನನ್ನ ಬರ್ತಡೇ ಆಯ್ತು ಗೈಸ್. ಇನ್ನ ಚಿಕ್ಕ ಹುಡುಗ. ಓಕೆ ಗೈಸ್, ಇಷ್ಟ ಆಗಿತ್ತು ಕಮೆಂಟ್ಗಳು. ಇಲ್ಲಿವರೆಗೆ ವ್ಲಾಗ್ ನೋಡಿದ್ರೆ ಲೈಕ್ ಮಾಡಿ, ಚಾನಲ್ಗೆ ಸೂಪರ್ ಆದ್ರೆ ಸಬ್ಸ್ಕ್ರೈಬ್ ಮಾಡಿ guys. Thank you for watching guys. Take care, tata, bye bye.